ಯುವ ಕರ್ನಾಟಕ ವೇದಿಕೆ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ kannada kunita ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರಿನ ಕೋರಮಂಗಲದಲ್ಲಿ ಇರುವ ಎಂಪೈರ್ ಹೋಟೆಲ್ನ ಮುಂಭಾಗ ಕನ್ನಡ ಹಬ್ಬ ನಡೆದಿದ್ದು, ಸಹಸ್ರಾರು ಕನ್ನಡಾಭಿಮಾನಿಗಳು ಭಾಗಿಯಾಗಿದ್ದರು. ಡೊಳ್ಳು ಕುಣಿತ, ಕಂಸಾಳೆ ಸೇರಿದಂತೆ ವಿವಿಧ ಜಾನಪದ ನೃತ್ಯ ಪ್ರದರ್ಶನಗಳು ಕೂಡ ನಡೆದವು. ಯುವ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷ ರೂಪೇಶ್ ರಾಜಣ್ಣ ಹಾಗೂ ಗೌರವಾಧ್ಯಕ್ಷ ದೊಮ್ಮಲೂರು ಸೀನಣ್ಣ ನೇತೃತ್ವದಲ್ಲಿ ಕಾರ್ಯಕ್ರಮಗಳು ಜರುಗಿದವು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಕನ್ನಡಾಭಿಮಾನಿಗಳು ಕನ್ನಡ ಕಲೆ ಸಂಸ್ಕೃತಿಯನ್ನ ಕಣ್ತುಂಬಿಕೊಂಡರು.
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ.
ಮೊದಲನೇದಾಗಿ ನಮ್ಮ TV5 Vistara news ಇಬ್ರು ವಾಹಿನಿಯವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಕನ್ನಡದ ಹಬ್ಬ, ಕನ್ನಡ ರಾಜ್ಯೋತ್ಸವ ಅಂದ್ರೆ ಕೇವಲ ನವೆಂಬರ್ ತಿಂಗಳಿಗಷ್ಟೇ ಸೀಮಿತವಲ್ಲ. ಮತ್ತೆ ಕನ್ನಡದ ಹಬ್ಬವನ್ನ ನಾವು ಕನ್ನಡಿಗರ ಜಾಗದಲ್ಲಿ ಸಹಜವಾಗಿ ಮಾಡ್ತೀವಿ. ಬೆಂಗಳೂರಿನಲ್ಲಿ ಒಂದಷ್ಟು ಬಡಾವಣೆಗಳು, ಅಂದ್ರೆ ಒಂದಷ್ಟು ರಸ್ತೆಗಳು, ಒಂದಷ್ಟು ಬಡಾವಣೆಗಳಲ್ಲಿ ಕನ್ನಡಿಗರಿಗಿಂತ ಹೆಚ್ಚಾಗಿ ಅನ್ಯ ಭಾಷಿಕರು ಜಾಸ್ತಿ ಇರ್ತಕ್ಕಂಥ ಜಾಗ. ಮತ್ತೆ ಅಲ್ಲಿ ಪಬ್ಗಳು, ಪಾಶ್ಚಾತ್ಯ ಸಂಸ್ಕೃತಿ, ಕನ್ನಡಕ್ಕೆ ಬೆಲೆ ಇಲ್ಲ, ಪಬ್ಗಳಲ್ಲಿ ಕನ್ನಡ ಇಲ್ಲ, ಎಲ್ಲೋದ್ರೂ ಸಾಕಷ್ಟು ದೂರುಗಳು ಬರ್ತಾ ಇತ್ತು, ಸರ್ ಈ ಜಾಗದಲ್ಲಿ ಸ್ವಲ್ಪ ಕನ್ನಡಕ್ಕೆ ಬೆಲೆ ಇಲ್ಲ ಅಂತೇಳಿ. ಅಂತ ಒಂದು ಜಾಗಗಳನ್ನ ಆಯ್ಕೆ ಮಾಡಿಕೊಂಡು ಕಳೆದ ಬಾರಿ ನಾವು ಬ್ರಿಗೇಡ್ ರೋಡಲ್ಲಿ ಮಾಡಿದ್ದು ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ. ಈ ಬಾರಿ ನಾವು ಜ್ಯೋತಿ ನಿವಾಸ್ ಕಾಲೇಜ್ ರೋಡು ಕೋರಮಂಗಲದಲ್ಲಿ ಅದ್ಭುತವಾದ ಕಾರ್ಯಕ್ರಮ, ಹಾಡು, ರ್ಯಾಪ್ ಹಾಡುಗಳು, ಜಾನಪದ ಹಾಡುಗಳು ಜೊತೆಗೆ ಬಂದು ನಮ್ಮ ಕರ್ನಾಟಕದ ಸಂಸ್ಕೃತಿ ಬಿಂಬಿಸುವಂತ ಎಲ್ಲ.